ಇಪ್ಪತ್ತೊಂದು ದಿವಸ ಒಳಗೆ ಮೇಡಮ್ ರಿಸಲ್ಟ್ ಎಲ್ಲ ಬಂದ್ಬಿಡುತ್ತೆ ಮೇಡಮ್. ಗಂಡು ಮಕ್ಕಳಾಗ್ಲಿ ಮತ್ತೆ ಹೆಣ್ಮಕ್ಳಾಗ್ಲಿ ಮೇಡಮ್, ಸಣ್ಣ ಪಾಪುಗೆ ಹಚ್ಚಿಬಿಡು ಮೇಡಮ್. ಇದು ಯಾವ ಸೈಡ್ ಎಫೆಕ್ಟ್ ಬರಲ್ಲ ಮೇಡಮ್. ನಮ್ಮ ತಾತ ಮುತ್ತಾತ ಕಾಲದಲ್ಲಿ, ನಮ್ಮ ತಂದೆಯವ್ರ ಕಾಲದಲ್ಲಿ ಬಂದಿರೋದು ಮೇಡಮ್ ಇದು. ನಮ್ಮ ವಿಡಿಯೋ ನೋಡ್ಕೊಂಡು ಫೇಕ್ ಹಾಕೊಂಡು ಮೇಡಮ್, ನಮ್ಮ ವಿಡಿಯೋಗೆ ಅವ್ರ ನಂಬರ್ ಹಾಕೊಂಡು ಇದೇ ಫೇಕ್ ಬರ್ತಿರುತ್ತೆ ಮೇಡಮ್ ಈಗ.
ಹಕ್ಕಿ ಪಿಕ್ಕಿ ಆದಿವಾಸಿ ನಿಲಾಂಬರಿ ಹರ್ಬಲ್ ಹೇರ್ ಆಯಿಲು ಬೇಕಂತ ಹೇಳಿದ್ರೆ ನಮ್ಮ ನಮ್ಮ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Eight one zero five zero six zero five six four, seven two zero four six two seven double three four ಈ ನಂಬರ್ಲಿ ಕಾಂಟ್ಯಾಕ್ಟ್ ಮಾಡಿ. ಅಕ್ಕ ಡೈರೆಕ್ಟಾಗಿ ಬರೋದಿದ್ರೆ ಡೈರೆಕ್ಟಾಗಿ ಬರ್ಬೋದು, ಮನೆಯಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಇದು ಜಿನೇನ್ ಆಗತ್ತೆ. ಇದು ಇದೊಂದು ನ್ಯಾಚುರಲ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗುತ್ತೆ ಇದು. ಆಯಿತು, ಇದು ಯಾರಾದರೂ ಯೂಸ್ ಮಾಡೋದು, ನೋ ಪ್ರಾಬ್ಲಮ್ಮು. ಬೇಕಂತ ಹೇಳಿದ್ರೆ ನಮ್ಮ ನಮ್ಮ ಬರುವಂಥ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡ್ಬೋದು, ಅಂತ ಪರ್ಚೇಸ್ ಮಾಡ್ಬೋದು. Home delivery, cash on delivery ಇರ್ತದೆ. ಡೈರೆಕ್ಟಾಗಿ ಬರೋದೇ ಡೈರೆಕ್ಟಾಗಿ ಬಂದ್ಕೊಂಡು ನಮ್ಮ ಮನೆಯಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.